ಇತ್ತ hasan ಜಿಲ್ಲೆಯಲ್ಲೂ ಕೂಡ ಪಡಿತರ ಕಾರ್ಡ್ ಅವಾಂತರ ಬಳಕೆಗೆ ಬರ್ತಾ ಇದೆ. ಜಿಲ್ಲೆಯಲ್ಲಿ ಒಟ್ಟು ಎಂಬತ್ಮೂರು ration card ಗಳನ್ನು ರದ್ದುಪಡಿಸಲಾಗಿದೆ. ಎಂಬತ್ಮೂರು ಕಾರ್ಡ್ಗಳನ್ನು ರದ್ದುಪಡಿಸಲಾಗಿದೆ. ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ಬಿ ಪಿ ಎಲ್ ration ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದೆ. ಇದರಲ್ಲಿ ಇದರಲ್ಲಿ ಪರಿಷ್ಕರಣೆ ಮಾಡಿ ನೋಡಿದಾಗ ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ಬಿ ಪಿ ಎಲ್ ration ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದೆ. ಇನ್ನು ಜಿಲ್ಲೆಯಲ್ಲಿ ಸದ್ದಿಲ್ಲದೆ ಪಡಿತರ ಕಾರ್ಡ್ಗಳು ರದ್ದಾಗ್ತಾ ಇದೆ. ಕೆಲವರು ತೆರಿಗೆ ಕಟ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಮೂರು ಸಾವಿರದ ನಾನ್ನೂರ ಎಂಟು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದೆ. ಆದಾಯ ಕಾರಣದಿಂದಾಗಿ ನಾನ್ನೂರ ಹದಿನೈದು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದೆ. ಅಂದರೆ ತಲಾವಾರು ಆದಾಯ, ಕುಟುಂಬದ ಆದಾಯ ಏನಿದೆ ಆ ಆದಾಯದ ಕಾರಣದಿಂದಾಗಿ ಕೂಡ ನಾನ್ನೂರ ಹದಿನೈದು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದ್ದಾವೆ. ಸರ್ಕಾರಿ ನೌಕರರು ಅನ್ನೋ ಕಾರಣಕ್ಕೆ ನೂರ ಎರಡು ಕಾರ್ಡ್ಗಳು ಎ ಪಿ ಎಲ್ಗೆ ಬದಲಾವಣೆಯಾಗಿದೆ. ಕೆಲವರು ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡು ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ನ ಯೋಜನೆಗಳನ್ನು, ಲಾಭಗಳನ್ನು ಪಡೆದುಕೊಳ್ತಾ ಇದ್ರು, ಅದನ್ನು ಕೂಡ ಬದಲಾವಣೆ ಮಾಡಲಾಗಿದೆ. ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾವಣೆಯಾಗಿದ್ದಾವೆ. ಸಾವಿರಾರು ಸಂಖ್ಯೆಯ ಕಾರ್ಡ್ಗಳು ವಿವಿಧ ತಾಂತ್ರಿಕ ಕಾರಣಗಳಿಂದ ರದ್ದುಪಡಿಸಲಾಗಿದೆ. ಅಂದರೆ ಕೆಲವು ಸಸ್ಪಿಸಿಯಸ್ ಆಗಿ ಕಂಡು ಬಂದಿರೋದ್ರಿಂದಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನು, ಕೆಲವು ಕಾರ್ಡ್ಗಳನ್ನು, ration ಕಾರ್ಡ್ಗಳನ್ನು ರದ್ದುಪಡಿಸಲಾಗಿದೆ. ಇನ್ನು ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸಚಿವರಾದಿಯಾಗಿ ಎಲ್ಲ ಸಚಿವರು ಕೂಡ ಇದರಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರು ಬಡವರಿದ್ದಾರೆ, ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ಅವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಯಾವುದೇ ಕಾರಣಕ್ಕೂ ಕೂಡ ರದ್ದುಪಡಿಸೋದಿಲ್ಲ. ಯಾರೊಬ್ಬರು ಕೂಡ ಭಯಕ್ಕೆ ಭಯ ಭೀತರಾಗುವಂಥ ಅವಶ್ಯಕತೆ ಇಲ್ಲ. ಯಾರು ಸರ್ಕಾರಿ ನೌಕರರಿದ್ದಾರೆ, ಯಾಕಂದರೆ ಈಗಾಗಲೇ ನೋಡ್ತಾ ಇದ್ದೀವಿ ನಾವು, ಅನೇಕ ಸರ್ಕಾರಿ ನೌಕರರು ಕೂಡ ಲಾಭಗಳನ್ನು ಪಡೆದುಕೊಳ್ತಾ ಇದ್ರು, ಬಡವರ ಅಕ್ಕಿಯನ್ನು ಪಡೆದುಕೊಳ್ತಾ ಇದ್ರು. ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕೋದಕ್ಕೆ ಈಗ ಯಾರ್ಯಾರು ಅನರ್ಹರಿದ್ದಾರೆ ಅವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ಗೆ ಬದಲಾವಣೆ ಮಾಡಲಾಗ್ತಾ ಇದೆ.
ಜಿಲ್ಲೆನಲ್ಲಿ ಡೆತ್ ಮೆಂಬರ್ಸ್ ಇರೋದು ಟೋಟಲ್ ಅಂದ್ರೆ five thousand to nine ninety members. ಅಂದ್ರೆ ration card ನಲ್ಲಿ ಆ ಮೆಂಬರ್ ಮಾತ್ರ ನಾವು ತೆಗಿತೀವಿ, ಕಾರ್ಡ್ ಹಾಗೆ ಇರುತ್ತೆ. ಈಗ ಐದು ಜನದಾಗ ಯಾರಾದ್ರೂ ಒಬ್ರು ಡೆತ್ ಆದ್ರೆ ಆ ಒಬ್ಬ ಮೆಂಬರ್ನ ನಮ್ಮಲ್ಲಿ ಫೈವ್ ತೌಸಂಡ್ ನೈನ್ ನೈಂಟಿನ ತೆಗೆದಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆನಲ್ಲಿ ಆರು ತಿಂಗಳಿಂದ ಸತತವಾಗಿ ಯಾರು ರೇಷನ್ ತಗೊಂಡಿಲ್ಲ ಅವ್ರ ಸಂಖ್ಯೆ ಒಂಬತ್ ಸಾವಿರದ ಐದ್ನೂರ ಐದಿದೆ. ಸೊ ಅವರು ನಾವು ಟೆಂಪರರಿ ಸಸ್ಪೆನ್ಷನ್ ಅಲ್ಲಿ ಇಟ್ಟಿರ್ತೇವೆ. ಸೊ ಅವ್ರು ಏನಾದ್ರೂ ಮತ್ತೆ ಬಂದ್ರಂದ್ರೆ ಆ, ಏನು ಗೌರ್ಮೆಂಟ್ ಸರ್ಕ್ಯುಲರ್ ಪ್ರಕಾರ ಆ ತಹಶೀಲ್ದಾರ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಾದ್ಮೇಲೆ ಅವರು ವರದಿ ಆಧಾರದ ಮೇಲೆ ಮತ್ತೆ ಅವ್ರಿಗೆ ರೇಷನ್ ಕೊಡೋದಕ್ಕೆ ನಾವು ವ್ಯವಸ್ಥೆ ಕೂಡ ನಾವು ಇದನ್ನ ಮಾಡೋದಕ್ಕೆ ವ್ಯವಸ್ಥೆ ಇದೆ. ಸೊ ಅದ್ರ ಜೊತೆನಲ್ಲೇನೆ ನೂರ ಎರಡು ಜನ ಸರ್ಕಾರಿ ನೌಕರರು ಏನಿದ್ದಾರೆ ಅವ್ರು ಕೂಡ ration card ತಗೊಂಡಿರೋದ್ ಬಗ್ಗೆ ಮಾಹಿತಿ ಇತ್ತು. ಅದನ್ನ ಕೂಡ ನಾವು ಎ ಪಿ ಎಲ್ ಗೆ ನಾವು ಕನ್ವರ್ಟ್ ನ ಈಗ ಮಾಡಿದ್ದೇವೆ. ಸೊ ಅದರ ಜೊತೆಗೇನೆ ಈಗೇನು ನಮ್ಮಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇ ಅಂತ ಇದ್ದಾರೆ. ಸೊ ಅದ್ರಲ್ಲಿ ಮೂರ್ ಸಾವಿರದ ನಾನ್ನೂರ ಎಂಟು ಜನಕ್ಕೆ ನಾವು ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದೀವಿ. ಅದ್ರ ಜೊತೆನಲ್ಲೇನೆ ಈಗ ನಮ್ದು ಏನು ಮಾನದಂಡ ಇದೆ, ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು ವರಮಾನ ಅಂತೇಳಿ. ಸೊ ಅಂತದ್ರಲ್ಲಿ ನಾನೂರ ಹದಿನೈದು ಜನಕ್ಕೆ ನಾವು ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ವಿ. ಒಟ್ಟಾಗಿ ಜಿಲ್ಲೆನಲ್ಲಿ ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು.